ನಮಸ್ಕಾರ ಎಲ್ರಿಗೂ. ನಾನಿವತ್ತು ಚಿಕನ್ ಬಿರಿಯಾನಿನ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. ಮೊದಲು ನಾನಿಲ್ಲಿ ಒನ್ ಕೆ ಜಿ ಚಿಕನ್ಗೆ ತೋರಿಸ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಇಡೀ ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೊದಲು ಬಾಣಲಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿನ ಅದರೊಳಗಡೆ ಬಾಡಿಸ್ಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಆರುತ್ತೆ, ನಿಧಾನಕ್ಕೆ ಬಾಡಿಸ್ಕೊಳ್ಳಿ, ಮೇಲ್ಗಡೆ ಪ್ಲೇಟ್ ಮುಚ್ಚಿಬಿಟ್ಟು. ನಂತರ ತೊಗೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಹಾಕಿ ಒಂದು ಎರಡು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಅದನ್ನ ಫ್ರೈ ಮಾಡ್ಕೊಳ್ಳಿ. ಅದು ಜಾಸ್ತಿ ಏನು ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ಮೆತ್ತು ಆದ್ರೂ ಮಸಾಲೆ ಸಾಕಾಗೋದಿಲ್ಲ. ಸ್ವಲ್ಪ ಮೆತ್ತು ಆದರೂ ಸಾಕು. ನಂತರ ಅದನ್ನ ಬೇರೆ ಪ್ಲೇಟ್ಗೆ ಹಾಕ್ಬಿಟ್ಟು ಆರೋದಕ್ಕೆ ಬಿಡಿ. ಅದನ್ನ ಸಪ್ರೇಟು ರುಬ್ಕೋಬೇಕಾಗತ್ತೆ. ನಾನೀಗ ಓನಾಗಿ ಬಿರಿಯಾನಿ ಮಸಾಲ ಪೌಡರ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊದಲು ಎರಡು ಇಂಚು ಚಕ್ಕೆ, ಒಂದು ಮೂರು ಸ್ಟಾರು, ಎರಡು ಎರಡು ಏಲಕ್ಕಿ, ಮರಾಠಿ ಮೊಗ್ಗು ಮೂರು, ಹಾಗೆ ಮೆಣಸು ಒಂದು ನಾಲ್ಕು, ಅರ್ಧ ಸ್ಪೂನ್ ಸಾಜೀರ, ಅರ್ಧ ಸ್ಪೂನ್ ಓಂಕಾಳು, ಸ್ವಲ್ಪ ಅಂದರೆ ಅರ್ಧ ಅರ್ಧ ಜಾಕಾಯಿ, ಹಾಗೆ ಒಂದೇ ಒಂದು ಎಲೆ ಜಾಪತ್ರೆನ ಎಲ್ಲನೂ ಹಾಕ್ಬಿಟ್ಟು ಅದನ್ನ ಪೌಡ್ರು ಮಾಡ್ಕೊಳ್ಳಿ. ನುಣ್ಣಗೆ ಪೌಡ್ರು ಮಾಡಿಕೊಂಡ್ರೆ ಬಿರಿಯಾನಿ ಮಸಾಲ ಪೌಡರ್ ರೆಡಿ ಆಗುತ್ತೆ. ನಾನಿಲ್ಲಿ ಒಂದು ಕೆ ಜಿ ಚಿಕನು ಹಾಗೆ ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ಬಳಸೋದ್ರಿಂದ ದೊಡ್ಡ ಕುಕ್ಕರಲ್ಲಿ ಮೊದಲು ಒಂದು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ನೀವು ಬಿರಿಯಾನಿ ಒಗ್ಗರಣೆ ಐಟಮ್ನ ಹಾಕಬೇಕಾಗತ್ತೆ. ನಾನು ಆಗಲೇ ತೋರಿಸಿದ ಎಲ್ಲ ಐಟಮ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಗೆ ಎಕ್ಸ್ಟ್ರಾ ಇಲ್ಲಿ ಕಲ್ಲುವ ಹಾಗೆ ಪಲಾವ್ ಎಲೆ ಹಾಗೆ ಅರ್ಧ ಸ್ಪೂನಷ್ಟು ಮೇಥಿ ಸೊಪ್ಪನ್ನ ಬಳಸಬೇಕಾಗತ್ತೆ. ನಾನಿಲ್ಲಿ ಎಲ್ಲನೂ ಕೂಡ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಾವು ಮಾಡ್ಕೊಂಡಿರೋಂಥ ಬಿರಿಯಾನಿ ಪೌಡ್ರನ್ನ ಒಂದು ಬಿಟ್ಟು ಮಿಕ್ಕಿದೆಲ್ಲನೂ ಹಾಕಬೇಕು. ಪೌಡರ್ನ ಚಿಕನ್ ಹಾಕಿದ್ಮೇಲೆ ಹಾಕಬೇಕಾಗತ್ತೆ. ಎಲ್ಲನೂ ಕೂಡ ಫ್ರೈ ಆದಮೇಲೆ ದಪ್ಪದು ಒಂದು ನಾಲ್ಕು ಈರುಳ್ಳಿನ ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಈರುಳ್ಳಿನ ಆದಷ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದ್ರೆ ಒಳ್ಳೆಯದು. ಸ್ವಲ್ಪ ನಾನಿಲ್ಲಿ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿನ ಪ್ಲೈನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಬೇಕು. ನೀವು ಈರುಳ್ಳಿನೂ ಹಾಕಿ ಈರುಳ್ಳಿ ಪೇಸ್ಟ್ ಕೂಡ ಹಾಕಿದ್ರೆ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಫ್ರೈ ಆದಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಅದನ್ನು ಕೂಡ ಹುರಿತಾ ಬನ್ನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹುರಿದ ಮೇಲೆ ನಾವು ಕ ಹುರಿದಿಟ್ಕೊಂಡು ಪೇಸ್ಟ್ ಮಾಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಗೆ ಪುದೀನ ಪೇಸ್ಟ್ನ ಇಲ್ಲಿ ಹಾಕಬೇಕು, ರುಬ್ಬಿಟ್ಟು ಹಾಕಬೇಕು. ನೀವು ಎಣ್ಣೆಲಿ ಬಾಡಿಸಿ ಹಾಕೋದ್ರಿಂದ ಒಳ್ಳೆ ಕಲರ್ ಕೊಡುತ್ತೆ, ಹಾಗೆ ಒಳ್ಳೆ ಘಮ ಕೊಡುತ್ತೆ. ಇದು ಬಾಡಿಸಿದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಮೇಥಿ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಅದು ಬಾಡಿಸಿದ್ಮೇಲೆ ಒಂದು ಕೆ ಜಿ ಚಿಕನ್ನ ನಾನಿಲ್ಲಿ ಅರ್ಶಿನದ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಅದು ನೀರು ಬಿಡೋವರೆಗೂ ಚೆನ್ನಾಗಿ ಹುರಿತಾ ಬರಬೇಕು. ನೀವು ಬಿರಿಯಾನಿ ಮಾಡಬೇಕಾದ್ರೆ ಎಷ್ಟು ಕೆ ಜಿ ಚಿಕನ್ ತೊಗೊಂಡಿರ್ತೀರ ಅಷ್ಟೇ ಕೆ ಜಿಯಷ್ಟು ರೈಸ್ ತೊಗೊಂಡ್ರೆ ಒಳ್ಳೆಯದು. ಜಾಸ್ತಿ ರೈಸ್ ಹಾಕಬಾರ್ದು. ನಾನಿಲ್ಲಿ ಚಿಕನ್ಗಿಂತ ರೈಸ್ ಇನ್ನೂ ಕಡಿಮೆನೇ ಹಾಕಿದ್ದೀನಿ, ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ನಾನಿಲ್ಲಿ ಅರ್ಧದಷ್ಟು ಸೋನಾ ಮಸೂರಿ ಹಾಗೆ ಅರ್ಧದಷ್ಟು ಬಾಸ್ಮತಿ ರೈಸ್ನ ಮಿಕ್ಸ್ ಮಾಡಿ ಹಾಕ್ತೀನಿ, ಆಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಬಾಸ್ಮತಿ ಇಲ್ಲ ಅಂದರೆ ಜೀರಾ ರೈಸ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ಚಿಕನ್ನು ಚೆನ್ನಾಗಿ ಹುರಿದು ಅದು ನೀರು ಬಿಟ್ಕೊಂಡಿದ್ದೆ. ನಂತರ ನಾನಿಲ್ಲಿ ಪೌಡ್ರು ಮಾಡ್ಕೊಂಡಿರ್ತೀನಲ್ಲ, ಆ ಪೌಡ್ರನ್ನ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಹಾಕ್ತೀನಿ. ಹಾಗೆ ಬೇರೆ ರೀತಿಯಾದ ಬಿರಿಯಾನಿ ಮಸಾಲೆ ಪೌಡ್ರು ಮನೇಲಿದ್ದರೆ ಅದನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಸೇರಿಸಿದ್ರೆ ಸಾಕು. ಆ ಪೌಡರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹುರಿತಾ ಬನ್ನಿ. ನೀವು ಆದಷ್ಟು ಒಂದು ನಾಲ್ಕು ಸ್ಪೂನಷ್ಟು ಮೊಸರನ್ನ ಹಾಕಿದ್ರೆ ಚಿಕನ್ನು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಮೊಸರನ್ನು ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿತಾ ಬರ್ತಾಯಿದ್ದೀನಿ. ನಂತರ ನಾನಿಲ್ಲಿ ಎರಡು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಒಂದು ಟೊಮೆಟೊನ ಹಾಕ್ಬಿಟ್ಟು ಒಂದು ನಿಂಬೆಹಣ್ಣನ್ನ ಹಿಂಡ್ಬೋದು. ನಾನಿಲ್ಲಿ ಎರಡು ಟೊಮೆಟೊ ಹಾಕೋದ್ರಿಂದ ನಿಂಬೆಹಣ್ಣು ಹಾಕೋಕ್ಕೆ ಹೋಗ್ತಾಯಿಲ್ಲ. ಈಗ ಚಿಕನ್ನು ಚೆನ್ನಾಗಿ ನೀರು ಬಿಟ್ಕೊತಾ ಇದೆ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಕಾಯಿ ತುರಿನ ರುಬ್ಬಿಟ್ಕೊಂಡು ಅದನ್ನು ಕಾಯಿ ಹಾಲು ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಕಾಯಿ ಪೇಸ್ಟ್ ಹಾಕೋದಕ್ಕಿಂತ ಕಾಯಿ ಹಾಲು ಹಾಕಿದ್ರೆ ಜಾಸ್ತಿ ಮಸಾಲೆ ಅಂತ ಅನಿಸೋದಿಲ್ಲ, ಬಿರಿಯಾನಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಕಾಯಿ ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಅದನ್ನು ಕುದಿಯೋಕೆ ಬಿಡಬೇಕು, ಸ್ವಲ್ಪ ನೀರು ಹಾಕ್ಬಿಟ್ಟು. ನಂತರ ನಾನಿಲ್ಲಿ ಅಕ್ಕಿ ಎಷ್ಟು ತೊಗೊಂಡಿದ್ದೀನಿ ಅದರ ಎರಡು ಪಟ್ಟಿಗಿಂತ ಸ್ವಲ್ಪ ಕಡಿಮೆ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಬೌಲ್ ಅಕ್ಕಿ ಅಂದರೆ ಒಂದು ಮುಕ್ಕಾಲು ಬೌಲಷ್ಟು ಬಿಸಿನೀರನ್ನ ಹಾಕಬೇಕು. ಯಾಕಂದರೆ ಮಸಾಲೆಲೂ ಕೂಡ ನೀರಿರೋದ್ರಿಂದ ಅನ್ನ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಮುಕ್ಕಾಲಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಕುದಿಸ್ತಾ ಬರ್ತೀನಿ. ಆವಾಗ ಒಳ್ಳೆ ಘಮ ಘಮ ಅಂತ ಅನಿಸುತ್ತೆ ಮಸಾಲೆ ನಿಮಗೆ.
ನಂತರ ನಾನಿಲ್ಲಿ ಅಕ್ಕಿನ ತೊಳೆದು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೆಸಿಟ್ಟಿದ್ದೆ, ಒಂದು ಮೂರು ಸಲ ತೊಳೆದ್ಬಿಟ್ಟು. ನಂತರ ನೀರು ಕುದಿಯೋಕ್ಕೆ ಶುರು ಆದಮೇಲೆ ಒಂದು ಐದು ನಿಮಿಷ ಕುದಿಸಾದ್ಮೇಲೆ ಅಕ್ಕಿನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸ್ತಾ ಬರಬೇಕು. ಆದಷ್ಟು ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ನಂತರ ನಾನಿಲ್ಲಿ ಚಿಕನ್ ಹುರಿಬೇಕಾದ್ರೆ ಫುಲ್ ಉಪ್ಪು ಹಾಕಿದ್ನಲ್ಲ, ಹಾಗಾಗಿ ಮತ್ತೆ ನೋಡಿಬಿಟ್ಟು ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು. ಹಾಗಾಗಿ ಒಂದೇ ಒಂದು ಸ್ವಲ್ಪ ಒಂದು ನಾಲ್ಕು ಹರಳಷ್ಟು ಕಲ್ಲುಪ್ಪನ್ನ ಹಾಕಿದ್ದೀನಿ. ಕೊನೆಯದಾಗಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕಿ ತಿರುಗಿಸ್ಬೇಕು. ನೀವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನೀರನ್ನು ಮುಕ್ಕಾಲು ಭಾಗ ಅಲ್ಲೇ ಅದು ಹಿಂಗೋದಕ್ಕೆ ಬಿಡಬೇಕು. ಕ್ಯಾಪ್ ಹಾಕಿ ಕೂಗಿಸ್ಬಾರ್ದು, ಬಿರಿಯಾನಿ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಆದಷ್ಟು ನೀವು ನೀರನ್ನ ಮುಕ್ಕಾಲು ಭಾಗ ಅದರಲ್ಲೇ ಹಿಂಗೋ ಥರ ಮಾಡಬೇಕು. ನೀವಾಗ ನೋಡ್ಬೋದು ಆದಷ್ಟು ನೀರೆಲ್ಲ ಹಿಂಗಿದೆ. ಕೊನೆಯಲ್ಲಿ ನೀವು ಕ್ಯಾಪ್ ಹಾಕ್ಬಿಟ್ಟು ಪ್ರೆಷರ್ ತುಂಬಿಸ್ಬಿಟ್ಟು ಆಫ್ ಮಾಡಿದ್ರೆ ಒಳ್ಳೆ ರುಚಿಯಾದ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಧನ್ಯವಾದಗಳು.